ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಯಾರೆಲ್ಲ ಒಳ್ಳೆಯ ಕೆಲಸದಲ್ಲಿ ತೊಡಗಿದ್ದೀರೋ ಅವರಿಗೆಲ್ಲ ಸಾಯಿ ಆಶೀರ್ವಾದ ಸಿಗುವಂತಾಗಲಿ. ಹೇ ಬಾಬಾ, ಈ ಭೂಮಿಯ ಮೇಲೆ ಎಷ್ಟೊಂದು ಜೀವರಾಶಿಗಳಿವೆ. ಅಷ್ಟು ಜೀವರಾಶಿಯ ಮೇಲೆ ನೀನು ಕೇಂದ್ರೀಕೃತನಾಗಿದ್ದೀಯಾ ಅಂದ ಮೇಲೆ ನನ್ನ ಮೇಲೆಯೂ ನೀನು ಕರುಣೆ ತೋರುತ್ತೀಯಲ್ಲವಾ ಬಾಬಾ. ನೀನೇ ನನಗೆ ಎಲ್ಲ. ನನ್ನ ಎಲ್ಲ ಸಮಸ್ಯೆಗಳನ್ನು ನಿನ್ನ ಮೇಲೆ ಹೊರಿಸಿದ್ದೇನೆ. ನನ್ನ ಭಾವನೆಯನ್ನು ನೀನು ಅರ್ಥ ಮಾಡಿಕೊಂಡು ಹೇ ಮಹಾಪ್ರಭು, ನನ್ನ ಮೇಲೆ ಕರುಣೆ ತೋರು. ನಿನ್ನ ಋಣವನ್ನು ನನ್ನ ಜೀವ ಇರುವ ತನಕ ನಾನು ನಿನ್ನನ್ನೇ ನಂಬಿರುತ್ತೇನೆ. ನಿನ್ನ ಪೂಜೆಯನ್ನು ಮಾಡಿ ನಿನ್ನ ಧ್ಯಾನದಲ್ಲೇ ಇರುತ್ತೇನೆ. ಮದುವೆ ಆಗಲಿಲ್ಲ ಅಂತ ಎಷ್ಟೋ ಜನ ಹಾಗೇ ಇದ್ದಾರೆ. ಅವರಿಗೆಲ್ಲ ನಿನ್ನ ಆಶೀರ್ವಾದ ಸಿಗಲಿ ಬಾಬಾ. ಸ್ನೇಹಿತರೆ, ನಾನು ನಿಮಗೆ ಒಂದು ಮುಖ್ಯವಾದ ವಿಚಾರವನ್ನು ಹೇಳುತ್ತೇನೆ ಕೇಳಿ. ಹಿರಿಯರಿಗೆ ಗೌರವ ಕೊಡಿ, ಕೈ ಕಾಲು ಇಲ್ಲದವರಿಗೆ ಸಹಾಯ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಹಾಕಿ. ಹೀಗೆ ನೀವು ಪ್ರತಿಯೊಬ್ಬರಿಗೂ ದಾನ ಧರ್ಮವನ್ನು ಮಾಡುವುದರಿಂದ ನಿಮ್ಮಲ್ಲಿರುವ ಕೆಟ್ಟ ಕರ್ಮಗಳು ಕಳೆಯುತ್ತದೆ. ಸ್ನೇಹಿತರೆ, ನೀವು ಆದಷ್ಟು ಬೇಗ ಮದುವೆಯಾಗುತ್ತೀರಾ. ನನಗೆ ಉದ್ಯೋಗವಿದೆ ಎಂದು ದರ್ಪ ತೋರಬೇಡಿ. ಇರುವುದರಲ್ಲಿಯೇ ನಿಮ್ಮ ಖುಷಿ ಸಂತೋಷವನ್ನು ಹಂಚಿಕೊಳ್ಳಿ. ಮುಂದೆ ಒಳ್ಳೆಯರ ಥರ ನಾಟಕ ಮಾಡಿ. ನಿಮ್ಮ ಬುದ್ಧಿಯನ್ನು ನೀವು ಹಾಳೆ ಹಾಳು ಮಾಡಿಕೊಳ್ಳಬೇಡಿ. ಸ್ನೇಹಿತರೆ, ನಾನು ಹೇಳಿದ್ದು ನಿಮಗೆ ಅರ್ಥವಾಗುತ್ತದೆ ಅಂತ ತಿಳಿದಿದ್ದೇನೆ. ಈ ನಿಮ್ಮ ಬಾಬಾ ಎಲ್ಲ ಕಡೆ ಇದ್ದಾನೆ. ಯಾರು ಒಳ್ಳೆಯ ಕೆಲಸವನ್ನು ಮಾಡುತ್ತಾರೆ, ಯಾರು ಕೆಟ್ಟ ಕೆಲಸವನ್ನು ಮಾಡುತ್ತಾರೆ ಎಲ್ಲವೂ ನನಗೆ ತಿಳಿಯುತ್ತದೆ. ನೀವು ನೀವು ನಿಮ್ಮೊಳಗಿರುವ ಕೆಟ್ಟ ಕರ್ಮಗಳು ಹೋಗಬೇಕಾದರೆ ನೀನು ನನ್ನನ್ನು ಪೂಜಿಸಿ, ಧ್ಯಾನಿಸಿ, ಹಾಗೆ ಭಕ್ತಿ ಭಾವದಿಂದ ನನ್ನ ಮಂತ್ರವನ್ನು ಪಠಿಸಿ. ನಿಮ್ಮಲ್ಲಿರುವ ಕೆಟ್ಟ ಕರ್ಮಗಳನ್ನು ನಾನು ದೂರ ಮಾಡುತ್ತೇನೆ. ಈ ನಿಮ್ಮ ಅಪ್ಪಾಜಿ ನಿಮ್ಮ ಜೊತೆ ಸದಾ ಇರುತ್ತೇನೆ. ನೀನು ಒಳ್ಳೆಯವರಾಗಿದ್ದೀರಿ. ಇನ್ನೊಬ್ಬರ ಮಾತನ್ನು ಕೇಳಿ ನೀವು ಕೆಟ್ಟವರಾಗಬೇಡಿ. ನೀವು ಕೆಟ್ಟವರ ಸಂಘವನ್ನು ಮಾಡಬಾರದು. ಮೊದಲೇ ನೀವು ಒಳ್ಳೆಯವರಾಗಿದ್ದೀರಲ್ಲವಾ, ಹಾಗೆಯೇ ಒಳ್ಳೆಯರಾಗಿ. ಆದಷ್ಟು ಶೀಘ್ರದಲ್ಲಿ ನಿಮ್ಮ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡಿ, ಎಲ್ಲರ ಮೇಲೆ ಕರುಣೆ ತೋರಿ. ನೀವು ಎಷ್ಟು ಪ್ರೀತಿ ಕರುಣೆ ತೋರುತ್ತೀರೋ ಅಷ್ಟು ಬೇಗನೆ ನೀನು ನಿಮಗೆ ಒಲಿಯುತ್ತಾನೆ ಒಲಿಯುತ್ತಾನೆ. ಸ್ನೇಹಿತರೆ, ಈ ನನ್ನ ನಂಬಿಕೆಯನ್ನು ಸುಳ್ಳು ಮಾಡಬೇಡಿ. ಮದುವೆ ಕಂಕಣ ಭಾಗ್ಯ ಕೂಡಿ ಬರಲು ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಪ್ರಾರ್ಥನೆ ಮಾಡಿ. ಆಚಾರ ವಿಚಾರಗಳನ್ನು ಪಾಲಿಸಿದರೆ ಶೀಘ್ರದಲ್ಲಿಯೇ ಉತ್ತಮ ಫಲ ಲಭಿಸುತ್ತದೆ. ಸಾಯಿಬಾಬಾರ ಪ್ರಾರ್ಥನೆ ಮಂತ್ರ. ನಿತ್ಯ ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಪಠಿಸಿದರೆ ಮದುವೆಯ ಅನುಕೂಲತೆಗಳು ದೂರವಾಗುತ್ತದೆ. ಸಾಯಿ ಮಂಗಳ ಪ್ರಾರ್ಥನೆ. ಓಂ ಶಿರಡಿ ವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಶ್ರೀ ಸಾಯಿ ಕಟಾಕ್ಷ ಮಂತ್ರ. ಓಂ ಶ್ರೀ ಸಾಯಿನಾಥಾಯ ನಮಃ. ಕಲ್ಪತರು ತ್ವಂ ಸಾಯಿನಾಥ ಪ್ರಸಿದ್ಧ ಸದಾ ಭಕ್ತ ಬಾಂಧವ. ಮದುವೆ ಭಾಗ್ಯಕ್ಕಾಗಿ ಸಾಯಿ ಸಂ ನಾಮಸ್ಮರಣೆ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಶ್ರೀ ಸಾಯಿರಾಮ ನಮಃ. ಸಾಯಿಬಾಬರ ಆಶೀರ್ವಾದ ಪಡೆಯಲು ನಿತ್ಯವೂ ಸಾಯಿಬಾಬರ ಧ್ಯಾನ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನೂರ ಎಂಟು ಬಾರಿ ಓಂ ಶ್ರೀ ಸಾಯಿನಾಥಾಯ ನಮಃ ಎಂಬ ಮಂತ್ರ ಜಪ ಮಾಡಬೇಕು. ಒಂಬತ್ತು ಗುರುವಾರ ಸಾಯಿಬಾಬಾ ವ್ರತ ಮಾಡಬೇಕು. ಸಾಯಿ ಸಚ್ಚ ಸಚ್ಚರಿತ್ರ ಪಾಠ ಓದಬೇಕು. ಬಡವರಿಗೆ ಅನ್ನದಾನವನ್ನು ಮಾಡಿ. ನಿಮಗೆ ಶೀಘ್ರದಲ್ಲಿಯೇ ಮದುವೆ ಕಲ್ಯಾಣ ಪ್ರಾಪ್ತಿಯಾಗುತ್ತದೆ. ದೇವಾಲಯದಲ್ಲಿ ಭಕ್ತಿ ಸೇವೆ ಮತ್ತು ಶಿರಡಿ ಅಥವಾ ಹತ್ತಿರದ ಸಾಯಿ ಮಂದಿರಕ್ಕೆ ಹೋಗಿ. ಒಂದು ಚಿಕ್ಕ ಪೌರಾಣಿಕ ಕಥೆಯನ್ನು ಹೇಳುತ್ತೇನೆ, ಕೇಳಿ ಸ್ನೇಹಿತರೆ. ಒಬ್ಬ ಭಕ್ತನ ಮದುವೆ ಆಗದೆ ತೀವ್ರ ಸಂಕಟಕ್ಕೆ ಸಿಲುಕಿದ. ಅವನು ಶಿರಡಿ ದರ್ಶನಕ್ಕೆ ಹೋದ. ಸಾಯಿಬಾಬಾ ಅವನನ್ನು ಅನುಗ್ರಹಿಸಿ, ಭಕ್ತನೇ, ಶ್ರದ್ಧೆ ಮತ್ತು ಸಬೂರಿ ಹೊಂದು, ನಿನ್ನ ಮದುವೆ ನಿಶ್ಚಯವಾಗುತ್ತದೆ ಎಂದು ಆಶೀರ್ವದಿಸಿದರು. ಕೆಲವೇ ದಿನಗಳಲ್ಲಿ ಅವನಿಗೆ ಉತ್ತಮ ರೀತಿಯಲ್ಲಿ ಮದುವೆ ನಿಗದಿಯಾಯಿತು. ಕೇಳಿದ್ರಲ್ಲ ಸ್ನೇಹಿತರೆ, ಸಾಯಿ ಕೃಪೆಯಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ನಂಬಿಕೆ, ಶ್ರದ್ಧೆ ಮತ್ತು ಸಾಯಿ ಸೇವೆಯಿಂದಲೇ ಮದುವೆ ಭಾಗ್ಯ ಪ್ರಾಪ್ತವಾಗುತ್ತದೆ ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.